ಅಲ್ವಾ? ಒಂದು ನಮ್ಮದ್ ಬಿಡಿ, ಗಿಡಗಳಿಗೆ ಹೋಗೋಣ. ಹಂಗಾಗಿ ನಾವು ಅಷ್ಟನ್ನ ಸರಿಯಾದ ಭೂಮಿ ಕಳ್ಸಕ್ಕಾಗತ್ತಾ?
ಏರೋಪ್ಲೇನ್ ಹೊಡಿಬೇಕು,
ಈಗ ರಾಗಿ, ನಾನು ರಾಗಿ ಬಗ್ಗೆ ಬುಕ್ಕಲ್ಲಿ ಬರ್ದಿದ್ದೀನಿ.
ಏರೋಪ್ಲೇನ್ ಹೊಡಿಬೇಕು ಕೆಳಗಡೆ.
ಇಪ್ಪತ್ತು ಪರ್ಸೆಂಟ್ ರಾಗಿ ಕಾಳು, ನಲವತ್ತು ಪರ್ಸೆಂಟ್ ಮೇವು, ಇನ್ನು ಅರವತ್ತು ಪರ್ಸೆಂಟ್ ಅಂದ್ರೆ ಬೇರಿನ ವಲಯ. ಈಗ ನಾವು ಭೂಮಿ ಮೇಲಿನ ಮಾತ್ರ ನಮ್ ಕಣಿ ಕಾಣುತ್ತೆ. ಎಷ್ಟು ಗಿಡ ಮರ ಇರುತ್ತೆ, ಹೆಚ್ಚು ಕಮ್ಮಿ ಅಷ್ಟೇ ಪ್ರಮಾಣದ ಬೇರಿನ ವಲಯ ಭೂಮಿ ಒಳಗಿರುತ್ತೆ. ಆ ಬೆಳೆ ನಂತರ ಅಷ್ಟು ಭೂಮಿ ಒಳಗೆ ಸತ್ತೋಗ್ಬೇಕು. ನಾವೇನ್ ಮಾಡ್ತಿದೀವಿ ಅಂದ್ರೆ ಮಾಗಿ ಉಳುಮೆ ಮಾಡ್ತೀವಿ ಅಂತ ಬಿಸಿಲಿಗೆ ಒಣಗಾಕ್ತಿದೀವಿ. ಅದು ಪೋಷಕಾಂಶಗಳು ಭೂಮಿಗೆ ಸೇರಿ ಸೇರೋದಕ್ಕೆ ಬದಲಾಗಿ ಗಾಳಿಗಾರ ಹೋಗ್ತಾ ಐತೆ, ಬಿಸಿಲಿಗಾರ ಹೋಗ್ತಾ ಐತೆ. ನಾವು ಉಕ್ಕೆ ಹೊಡಿತೀವಿ ಉಕ್ಕೆ ಹೊಡಿತೀವಿ ಅಂತ ಉಕ್ಕೆ ಹೊಡಿತೀವಿ. ಉಕ್ಕೆ ಹೊಡೆದಂಗೆ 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 ಗಾಳಿ ಬಿಸಿಲಿಗೆ ಮಣ್ಣನ್ನ ಒಣಗಾಕ್ತೀವಿ. ನಾವು ಬೇಸಾಯ ಮಾಡ್ತೀವಲ್ಲ, ಅದರಲ್ಲೂ ವಿಶೇಷವಾಗಿ ಕೆಳಗಡೆ ಮಣ್ಣು ಮ್ಯಾಕ್ ಬರಬೇಕು, ಮ್ಯಾಗಳ ಮಣ್ಣು ಕೆಳಕ್ಕೆ ಹೋಗ್ಬೇಕು, ಈ ತರದ ಕಲ್ಪನೆಗಳನ್ನ ನಮ್ಮ ಅಜ್ಞಾನಿಗಳು ತಲುಪಿಸ್ಬಿಟ್ಟವ್ರಲ್ಲ ನಮಗೆ. ಅದಕ್ಕೆ ಹೆಚ್ಚು ಉಳುಮೆ ಮಾಡ್ತೀವಿ. ಉಳುಮೆ ಮಾಡ್ದಂಗೆ ಮಾಡ್ದಂಗೆ ಗಾಳಿ ಬಿಸಿಲಿಗೆ ಮಣ್ಣು ಭೂಮಿ ತೆರ್ಕಂತ ಹೋಗುತ್ತೆ. ಅದು ಒಣಗ್ದಂಗೆ ಒಣಗ್ದಂಗೆ ಸತ್ವ ಕಳ್ಕಂತ ಹೋಗುತ್ತೆ. ಅರ್ಥ ಆಯ್ತು? ಇನ್ನೂ ಒಂದು ನಿಮ್ಗೆ ಹೇಳೋದಾದ್ರೆ, ಈ ಸುಮಾರು ಒಂದು ನಲವತ್ತು ವರ್ಷಗಳಿಂದ ನಾವು ಅಪ್ಸಣಬ್ ಹಾಕ್ತೀವಿ, ಹುಳ್ಳಿಕಾಳು ಹಾಕ್ತೀವಿ, ಅದು ಹೂವಾಡ ಅಂತ ಭೂಮಿ ಸೇರಿಸ್ತಾ ಬಂದಿದ್ದೀವಿ. ಮಾಡ್ತಿದ್ದೀರಲ್ವ ನೀವು?
ಹಾಂ, ಮಾಡ್ತೀವಿ.
ಮಾಡ್ತಿದೀವಲ್ವಾ? ಎಲ್ಲರೂ ಮಾಡ್ತಿದೀವಿ, ನಾವು ನಲವತ್ತು ವರ್ಷದಿಂದ ಮಾಡ್ತಿದೀವಿ. ಯಾವ್ದಾದ್ರೂ ಭೂಮಿ ನಮ್ಮ ಅನುಭವದಲ್ಲಿ ಬೀಜ ಹಾಕಿದ್ರೆ ಬೆಳೆ ಬರೋ ಹಂತಕ್ಕೆ ಫಲವತ್ತತೆ ಬಂದಿದೆಯಾ? ಟನ್ಗಟ್ಲೆ ಸೇರಿಸ್ತೀವಿ, ಅಪ್ಸಣಬ್ ಹಾಕ್ತೀವಿ, ಅಷ್ಟುದ್ದ ಬೆಳೆಯುತ್ತೆ, ಅಷ್ಟು ಗಾತ್ರ ಇರುತ್ತೆ, ಅದನ್ನೆಲ್ಲ ನಾವು ಭೂಮಿಗೂ ಸೇರಿಸ್ತೀವಿ. ಯಾವ್ದಾದ್ರೂ ಭೂಮಿ ನಿಮ್ಮ ಅನುಭವದಲ್ಲಿ ಬೀಜ ಹಾಕಿದ್ರೆ ಬೆಳೆ ಬರೋ ಹಂತಕ್ಕೆ ಫಲವತ್ತತೆ ಬಂದಿದೆಯಾ? ಬಂದಿಲ್ಲ. ಯಾಕೆ? ನಾವು ಇಷ್ಟು ನಲವತ್ತು ವರ್ಷ ಶ್ರಮ ಏನ್ ನಮ್ದು, ಪ್ರತಿಫಲ ಏನು ಇದೆಯಾ? ಏನಾದ್ರು ಮಾಡ್ತಾನೆ ಇದ್ದೀವಲ್ವಾ ನಾವು?
ಹ್ಞೂ, ಮಾಡ್ತೀನಿ.
ಯಾಕೆ ನಾವು ಅದನ್ನು ಯೋಚನೆ ಮಾಡ್ಲಿಲ್ಲ? ಅಷ್ಟು ಟನ್ಗಟ್ಲೆ ಹೇಳ್ತಾರೆ ಸರ್, ಎಕರೆಗೆ ಇಷ್ಟು ಟನ್ ಹಸಿರು ಗೊಬ್ಬರವನ್ನ ನಾವು ಭೂಮಿಗೆ ಸೇರಿಸ್ತೋ ಹೇಳ್ತಾರೆ ಅಲ್ವಾ? ಯಾವ ಭೂಮಿ ಫಲವತ್ತಾಯತೆ? ಅಷ್ಟೊಂದು ನಾವು ಸೇರಿಸ್ತೀವಿ ಅಂತ ಮಾಡಿದ್ದು ಎಲ್ಲಿಗೆ ಹೋತು?
ಹೇಳಿ.
ಮಾಡ್ತಿದೀವಲ್ಲಪ್ಪ, ಅದು ಯಾರೋ ಮಾಡಿದ್ದಲ್ಲ, ನಾವೇ ಮಾಡಿರೋದಲ್ವಾ?
ನಾವೇ ಹಾಂ.
ಮತ್ತೆ ಅಷ್ಟೊಂದು ಪೋಷಕಾಂಶಗಳು ಹಸಿರು ಗೊಬ್ಬರ ಎಲ್ಲಿಗೆ ಹೋಯ್ತು? ಹತ್ತು ಇಪ್ಪತ್ತು ಟನ್ ಒಂದು ಎಕರೆಗೆ ನಾವು ಭೂಮಿಗೆ ಸೇರಿಸ್ತಾ ಬಂದಿದೀವಲ್ಲ ವರ್ಷ ವರ್ಷ, ಅದು ಎಲ್ಲಿಗೆ ಹೋಯ್ತು? ಯಾಕೆ ಭೂಮಿ ಫಲವತ್ತಾಗ್ಲಿಲ್ಲ? ಇವತ್ತಿಗೂ ನಾವು ಬೀಜ ಹಾಕಿದ್ರೆ ಬೆಳೆ ಬರ ಅಂತ ಬಂದಿದ್ಯಾ? ಇಲ್ಲ. ಅದೇ ಜಮೀನಲ್ಲಿ ಅದೇ ಬದಿನಲ್ಲಿ ನೀವು ಬೇಸಾಯ, ನೀವು ಯಾವುದೇ ಬೆಳೆ ಇಕ್ಕಿದ್ರೆ ಬೆಳೆ ಬೆಳೆಯುತ್ತೆ, ಹೌದಾ? ಅಲ್ಲಿಗೆ ನಾವೇನು ಹಾಕಿಲ್ಲ ಅಲ್ವಾ?
ಹಾಕಿಲ್ಲ.
ಅಲ್ಲಿ ದನಗಳ ಸಗಣಿ ಇಕ್ಕಿದ್ರೆ ನಾವೆತ್ತಿ ಒಳಗೆ ಹಾಕ್ತೀವಿ ಹೊರತು ಬದಿನಲ್ಲಿ ಬಿಡಲ್ಲ ನಾವು.
ಬಿಡಲ್ಲ.
ನಮ್ಗೆ ಬದಿ ಮೇಲೆ ಪ್ರೀತಿ ಇಲ್ಲ, ಗಿಡದ ಮೇಲೆ ಪ್ರೀತಿ ಇರೋದು ನಮ್ಗೆ, ಹೌದಲ್ವಾ?
ಹಾಂ
ಹಂಗಾಗಿ ಈ ಬದಿನಲ್ಲಿ ಏನೋ ಹುಲ್ಲು ಗಿಡಗಳು ಬೆಳ್ಕಣತ್ತೆ, ಯಾವುದೋ ಸಸ್ಯಗಳು ಬೆಳ್ಕಳತ್ತೆ, ನಮ್ಮ ದನಕರುಗಳು ಮೈಕತ್ತವೆ ಅಥವಾ ಕುಯ್ಕತ್ತೀವಿ, ಅದೆರಡೂ ಮಾಡ್ತಿದೀವಿ.
ಹಾಂ ಆಯ್ತು. ಹ್ಞೂ
ಅಲ್ಲೇನಾದ್ರೂ ಬಿಟ್ಟಿದೀವಾ? ನಮ್ಮ ಅಪ್ಪದಿರ್ ಬಿಟ್ಟಿದ್ರಾ? ನಾವು ಬಿಟ್ಟಿದೀವಾ? ನಮ್ಮ ಮಕ್ಳು ಬಿಟ್ಟಿದೀವ? ಬೆಳೆದಿದ್ದೆಲ್ಲ ಕುಯ್ಕೊಂಡಿದೀವಿ, ನಾವು ಬಳಸ್ಕೊಂಡಿದೀವಿ. ಆದರೂ
ಹ್ಞೂ, ಅಲ್ಲಿ ಪೋಷಕಾಂಶ ಇರ್ತದೆ.
ಇರುತ್ತೆ. ಇಲ್ಲಿ ನಾವು ಹೊರಗಡೆಯಿಂದ ಮಣ್ಣನ್ನ ತಂದಾಕಿದೀವಿ, ಬೇರೆ ಬೇರೆ ಗೊಬ್ಬರಗಳನ್ನ ತಂದಾಕಿದೀವಿ, ಕಳೆಗಳನ್ನ ನಿರ್ನಾಮ ಮಾಡಿದೀವಿ ಅಲ್ವಾ? ಇಷ್ಟೆಲ್ಲ ಮಾಡಿ ಆ ಮಣ್ಣನ್ನೆಲ್ಲ ಕಲಸಿದೀವಿ. ಮಣ್ಣು ಬೆರೆಸ್ಬೇಕು, ಮಣ್ಣು ಬೆರೆಸ್ಬೇಕು, ಆಮೇಲೆ ಹಸಿರು ಸೇರಿಸ್ಬೇಕು, ಕಳೆ ಸೇರಿಸ್ಬೇಕು, ಇಷ್ಟೆಲ್ಲ ನಾವು ಮಾಡಿದೀವಿ. ಬೆಳೆ ಬರುತ್ತಾ?
ಇಲ್ಲ.
ಯಾಕೆ?
ಅಲ್ಲ, ನೀವು ಪ್ರಶ್ನೆ ಮಾಡ್ಬೇಕು.
ಅಲ್ಲ, ಅದು ಅದನ್ನೇ. ಹಾಂ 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 ಇಲ್ಲ ಇಲ್ಲ, ಹಾಂ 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 ಬರ್ತಾ ಇಲ್ಲ.
ನಾನು ಸುಮ್ಮನೆ ಕೇಳ್ಬೇಡಿ, ನಾನು ಹೇಳಿದ್ದನ್ನ ಪ್ರಶ್ನೆ ಮಾಡ್ಬೇಕು ನೀವು. ಯಾರೋ ಮಣ್ಣನ್ನು ಮುಟ್ತಾರೋ, ಯಾರಿಗೋ ಏನೋ ಹೇಳಿರೋ ಸುಮ್ಮನೆ ತಲೆ ಹಾಕ್ಬಿಡ್ತಾರೆ. ಅವ್ರಿಗೆ ಏನಂದ್ರು ಮಣ್ಣು ಅಂದ್ರೂ ಗೊತ್ತಿಲ್ಲ, ಬೆಳೆ ಅಂದ್ರೂ ಗೊತ್ತಿಲ್ಲ. ನಾವ್ ಈ ಮಣ್ಣಲ್ಲೇ ಮಣ್ಣಿಂದಲೇ ಬದುಕಿದೀವಲ್ವೇನಪ್ಪ, ನಮ್ಗೇನ್ ಬೇರೆ ಆದಾಯ ಇಲ್ಲ, ಈ ಮಣ್ಣಿಂದಲೇ ಬದುಕಿದೀವಿ.
ಹಾಂ,
ಹಂಗಿದ್ಮೇಲೆ ನಮ್ಮ ಬದುವಿಗೂ ನಮ್ಮ ಬೇಸಾಯದ ಜಾಗಕ್ಕೂ ಇರೋ ಅಂತ ವ್ಯತ್ಯಾಸಗಳಿದೆಯಲ್ಲ, ಯಾಕಾಯ್ತು, ಏನ್ ಮಾಡ್ತಿದೀವಿ? ವಿಜ್ಞಾನಿಗಳ ಬೇಡ. ಯಾಕೆ ಅಂತಂದ್ರೆ ಯಾವುದೇ ವಿಜ್ಞಾನಿ ಮಣ್ಣು ಮುಟ್ಟಲ್ಲ, ಯಾವುದೇ ಅಧಿಕಾರಿ ಮಣ್ಣು ಮುಟ್ಟಲ್ಲ.
ಮುಟ್ಟಲ್ಲ. ಹಾಂ
ಯಾವನೋ ಬರ್ದು ಕಂಪನಿಯನ್ನು ಬರ್ದಿದ್ದ ಬುಕ್ಕನ್ನ ಓದ್ಕೊಂಡು ಇವ್ರು ನಮ್ಗೆ ಹೇಳ್ತಾರೆ. ಇದು ಸತ್ಯ ಅಲ್ಲ ಅನ್ನೋದಾದ್ರೆ ಕರ್ನಾಟಕದಲ್ಲಿ ಯಾವ್ದು ಕೆ ವಿ ಕೆ ಲಾಭದಲ್ಲಿದೆ? ಯಾವ್ದನ್ನ ಇದ್ರೆ ಹೇಳಿ ಸ್ವಾಮಿ.
ಕೆ ವಿ ಕೆ ಅಂದ್ರೆ ಹಿರೇಹಳ್ಳಿ ಹತ್ರ ಇದೆಯಲ್ಲ
ಹಾಂ ಹಾಂ
ಕೃಷಿ ವಿಜ್ಞಾನ ಕೇಂದ್ರ
ಆ ಥರ.
ಹಾಂ
ಯಾವ್ದಾದ್ರೂ ಲಾಭದಾಗಿರೋದನ್ನ ನೀವು ಕೇಳಿದ್ದೀರಾ? ಕೇಳಿದ್ ನನಗೊಂದು ಹೇಳಿ, ನಾನು ಒಂದ್ಸರಿ ಬರ್ತೀನಿ ನೋಡ್ಕೊಂಬರ್ತೀನಿ.
ಇಲ್ಲ ಇಲ್ಲ.
ಇಲ್ಲ. ಈಗ ನೋಡಿ, ಒಂದ್ ಮುನ್ನೂರಿಂದ ಐನೂರು ಎಕರೆ ಒಂದು ಕೆ ವಿ ಕೆ ಜಮೀನು ಕೊಟ್ಟೈತೆ ಸರ್ಕಾರ. ಬೋರ್ವೆಲ್ ನೀರಿನ ವ್ಯವಸ್ಥೆ ಮಾಡೈತೆ. ದೊಡ್ಡ ದೊಡ್ಡ ವಿದ್ಯಾವಂತರನ್ನ ಅಲ್ಲಿ ನೇಮಕ ಮಾಡಿ ಲಕ್ಷಗಟ್ಟಲೆ ಸಂಬಳ ಕೊಡುತ್ತೆ. ಇಷ್ಟೆಲ್ಲ ಕೊಟ್ಟಾದ್ಮೇಲೆ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಫಂಡ್ ಕೊಡುತ್ತೆ ಖರ್ಚಿಗೆ. ಯಾವ ಯೂನಿವರ್ಸಿಟಿ ಲಾಭದಲ್ಲಿದೆ, ಯಾವ ಕೆ ವಿ ಕೆ ಲಾಭದಲ್ಲಿದೆ? ಅಷ್ಟೊಂದೆಲ್ಲ ಬುದ್ಧಿವಂತರಲ್ಲಪ್ಪ, ನಮಗೆ ತಿಳುವಳಿಕೆ ಕಮ್ಮಿ ಬಿಡು, ನಾವು ಓದಿಲ್ಲ ಬರ್ದಿಲ್ಲ ಗೊತ್ತಾಗಲ್ಲ ನಮಗೆ.
ಹಾಂ, ತಿಳುವಳಿಕೆ ಕಮ್ಮಿ ನಮ್ಗೆ ಹೇಳ್ಬೋದು.
ಅಷ್ಟೊಂದೆಲ್ಲ ತಿಳುವಳಿಕೆ ಇರೋ ಅಂತ ವಿದ್ವಾಂಸರು ಮಾಡೋ ಅಂತ ಕೃಷಿ ನಷ್ಟದಲ್ಲಿ ಇದೆ ಅನ್ನೋದಾದ್ರೆ ಒಬ್ಬ ರೈತನ ಬಗ್ಗೆ ಮಾತಾಡಕ್ಕೆ ಅವರಿಗೆ
ಹಾಂ ಹಾಂ ಅರ್ಹತೆ ಇಲ್ಲ.
ಇಲ್ಲ.
ಅಲ್ವೇನ್ರಿ?
ಹಾಂ,
ಹೌದೌದೌದು.
ಅವ್ರು ಹೇಳ್ತಾರೆ ರೈತರಿಗೆ ತಿಳುವಳಿಕೆ ಇಲ್ಲ, ಹೊಸ ಹೊಸ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಳಲ್ಲ,
ಅಳವಡಿಸ್ಕೋಬೇಕಲ್ಲ
ಹ್ಮ್
ಆಧುನಿಕ ಕೃಷಿ ಮಾಡಲ್ಲ, ಲಾಭದಾಯಕವಾಗಿ ಕೃಷಿ ಮಾಡಕ್ ಬರಲ್ಲ ಅವ್ರು ಹೇಳ್ತಾರೆ.
ಹ್ಮ್ ಅವ್ರು ಮಾಡೋಣ
ಅವ್ರು ಮಾಡವ್ರ?
ಇಲ್ಲ
ಮಾಡಿಲ್ಲ, ಲಾಸ್ ಅವ್ರದ್ದು
ಮತ್ತೆ ಅವ್ರು ಮಾಡಿಲ್ಲದ ಮೇಲೆ ಅವ್ರಿಗೆ ಹೇಳಕ್ ನೈತಿಕತೆ ಏನೈತೆ
ಇಲ್ಲ.
ಇಲ್ಲ ಇಲ್ಲ.
ರೀ? ನಾನ್ ಮಾತಾಡ್ತೀನಿ, ನಾನ್ ಹೇಳ್ತೀನಿ.
ಹಾ, ಅನುಭವ ಐತೆ, ತಿಳ್ಕೊಂತೀವಿ.
ಅದೇ
ಅವ್ರು ಅಷ್ಟೊಂದು ಓದಿ ಅಷ್ಟೊಂದು ಜ್ಞಾನ ಆಯ್ತಲ್ಲಪ್ಪ, ನಮ್ಗೆಲ್ಲ ತುಂಬಾ ಹೇಳ್ತಾರಲ್ಲಪ್ಪ ರೈತರು ಬುದ್ಧಿವಂತರಲ್ಲ ಅಂತ. ಹೌದು, ರೈತರು ಬುದ್ಧಿವಂತರಲ್ಲ. ನೀವು ಬುದ್ಧಿವಂತರು ಏನ್ ಮಾಡಿದೀರಾ?
ಲಾಸ ಮಾಡಿದ್ದೀವಿ, ಲಾಸ ಇಲ್ಲ, ಅರ್ಹತೆ ಇಲ್ಲ.
ಮತ್ ನಮ್ಗೆ ಹೇಳಕ್ ನಿಮ್ಗೆ ಏನ್ ಆ ಅರ್ಹತೆ ಐತೆ? ಇಲ್ಲ.
ನಾನೇ ಚೆನ್ನಾಗಿಲ್ಲ ಅಂದ್ರೆ ನಾನೇ ನೀತಿ ಹೇಳ್ದಂಗೆ ಆಗ್ತತೆ.
ಹೌದಾ ಅಲ್ವಾ? ಈಗ ನೀನೇ ಆರೋಗ್ಯವಾಗಿಲ್ಲ ಅಂತಂದ್ರೆ ಆರೋಗ್ಯದ ಬಗ್ಗೆ ನನ್ನ ಬಗ್ಗೆ ನೀನೇನ್ ಮಾತಾಡ್ತೀಯ?
ಇಲ್ಲ ಅಂದಾಗ ನಾನು ಬಗ್ಗೆ ನಾನು ಮಾಲಿಕೊಂಡು ಮಾತ್ರ ಬರ್ತಿರೋದು.
ಎಂದೂ ಮಣ್ಣು ಮುಟ್ಟದವರಿಂದ ಜೀವನದಲ್ಲೇ ಮಣ್ಣು ಮುಟ್ಟಲ್ಲ ಅವರು.
ಹಾ ಹಾ
ಅದೇ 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 ಅದೇ
ಅವರಿಂದ ನಾವು ಮಣ್ಣಿನ ಕಥೆಯನ್ನ ಕೇಳಿ ನಾವು ಕೃಷಿ ಮಾಡ್ತಾ ಇದ್ದೀವಿ.
ನಾವು ಕೇಳು.
ಹಾ ಅಲ್ಲಿ ನಾವು ಹಾ
ಅದೇ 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 ನಮ್ಮದೇ ತಪ್ಪಲ್ಲ ಅದು.
ನಾನು ಅವ್ರನ್ನ ಬೈತಾ ಇಲ್ಲ.
ಅದೇ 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 ನಮ್ಮ ತಪ್ಪು.
ಹ್ಮ್
ಈ ದೇಶ ಅನುಭವ ಆಧಾರಿತ ಕೃಷಿ ದೇಶ.
ಹ್ಮ್
ಹಾಂ, ಅನುಭವ ಮುಂದೆ
ಸಾವಿರಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಕೃಷಿ ಐತಿ.
ಹಾ
ಈ ಕೃಷಿಯನ್ನ ಹಾಳು ಮಾಡಬೇಕು ಅಂತಲೇ ಬ್ರಿಟಿಷ್ನರು ಒಂದಷ್ಟು ವ್ಯವಸ್ಥೆ ಮಾಡ್ಯಾರೆ.
ಹ್ಮ್
ಮಾಡೋಗ್ಯಾರ. ಹಾಂ,
ಆದರೆ ಅವ್ರು ಯಾರ್ಯಾರು ಏನೇನೋ ಮಾಡ್ಯಾವ್ರೆ ಇರ್ಲಿ, ನಮ್ಮನ್ನ ಹಾಳು ಮಾಡಕ್ಕೆ. ನಾವು ಏನ್ ಮಾಡ್ತಾ ಇದ್ದೀವಿ, ನಮ್ಮ ಕೃಷಿ ವಿಧಾನಗಳು ಎಷ್ಟು ಸರಿ ಇದೆ, ಎಲ್ಲೆಲ್ಲಿ ತಪ್ಪು ಮಾಡ್ತಾ ಇದ್ದೀವಿ.
ಇಲ್ಲಿ ನೋಡ್ಬೇಕು ಅದನ್ನು.
ಇದರಲ್ಲಿ ಇನ್ನೊಂದು ನಿಮ್ಗೆ ಕ್ಲಾರಿಫೈ ಕೊಟ್ಬಿಡ್ತೀನಿ ಈಗ. ಏನಂತ ಅಂದ್ರೆ, ಈಗ ಇದುವರೆಗೂ ಹೇಳಿದ್ನಲ್ಲ, ಟನ್ಗಟ್ಟಲೆ ಸೇರಿಸಿದೀವಲ್ಲ, ಯಾಕೆ ನಮ್ಮ ಭೂಮಿ ಫರ್ಟಿಲಿಟಿ ಬಂದಿಲ್ಲ? ಬರ್ಬೇಕಾಯ್ತಲ್ವಾ?
ಹಾಂ, ಬರ್ಬೇಕಾಯ್ತು.
ನಲ್ವತ್ತು ವರ್ಷದಿಂದ ಬಡ್ಕೊಂಡು ಭೂಮಿ ಸೇರಿಸ್ತಲೇ ಇದೀವಲ್ರಿ ನಾವು.
ಹಾಂ, ಸರಿ ಸರಿ. ಹಾಂ ಹಾಂ
ನಾನು ಐವತ್ಮೂರು ವರ್ಷ ವ್ಯವಸಾಯಕ್ಕೆ ಬಂದು ಚಿಕ್ಕ ವಯಸ್ಸಿಗೆ ನಮ್ಮ ನೊಲಗೆ ಇಸ್ಬಿಟ್ರು ನಮ್ಮ ಕೈಲಿ. ಯಾಕೆ ಆಗಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಏನಂದ್ರೆ, ನಾವು ದ್ವಿದಳ ಧಾನ್ಯಗಳನ್ನ ಹಸಿರು ಸೊಪ್ಪುಗಳನ್ನ ಬೆಳಿತೀವಲ್ಲ, ಅದ್ರ ಮೂಲ ಉದ್ದೇಶ ಸಾರಜನಕ ಸ್ಥಿರೀಕರಣ ಆಗುತ್ತೆ ಅಂತ. ಗೊತ್ತಾಗತ್ತ ಹಂಗಂದ್ರೆ? ಗೊತ್ತಾಗುತ್ತಾ? ಏನ್ ಹೇಳಿ
ಅದೇ ಪೌಷ್ಟಿಕಾಂಶ ಹೆಚ್ಚಿಗೆ ಮಾಡೋದು.
ನೈಟ್ರೋಜನ್ ಫಿಕ್ಸೇಷನ್,
ನೈಟ್ರೋಜನ್ ಸಾರಜನಕ ಸ್ಥಿರೀಕರಣ ಭೂಮಿಲಿ ಸ್ಥಿರ.
ಅಂದ್ರೆ, ಈಗ ನೋಡಿ, ನಮ್ಮ ಹಿರಿಯರು ಈ ವರ್ಷ ರಾಗಿ ಹಾಕ್ಬೇಕಾದ ಜಮೀನಿಗೆ ಉಳ್ಳಿ ಮಾಗಿ ಮಾಡ್ತೀವಿ ಅಂತ ಮಾಡ್ತಿದ್ರು, ಗೊತ್ತಾ?
ಉಚ್ಚಿ ಮಾಡಿ.
ಹುಳ್ಳಿಕಾಳು.
ಉಳ್ಳಿ ಕಾಳು ಹಾಕ್ತಿದ್ರು.
ಹಾಂ,
ಈ ವರ್ಷ ಉಳ್ಳಿ ಕಾಳು ಹಾಕಿತ್ತು ಹೊಲಕ್ಕೆ, ಮುಂದಿನ ವರ್ಷ ರಾಗಿ ಹಾಕ್ತಿದ್ರು.
ಮುಂದಿನ ಹಾಂ
ಇವತ್ತು ಅದು ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಗೊಬ್ಬರ ಬೇಕಿಲ್ಲ.
ಹಾಂ ಹಾಂ ಹಾಂ
ಈಗಲೂ ಇಷ್ಟೊಂದೆಲ್ಲ ಹಾಳು ಮಾಡಿದೀವಲ್ಲ, ಈಗಲೂ ಬೇಕಿಲ್ಲ. ಹೊಲಕ್ಕೆ ಹಳ್ಳ ಹಾಕ್ತಿದ್ರು, ಹಳ್ಳ ಹಾಕ್ತಿದ್ರಲ್ವಾ?
ಹಾಂ, ಆಗ್ತದೆ ಆಗ್ತದೆ.
ಮೂರಡಿ ನಾಲ್ಕಡಿ ಸಾಲ ಹೊಡೆದು ಹಳ್ಳ ಹಾಕ್ತಿದ್ರು, ಚದರ ಹೊಡೆದು ಆ ಜಾಗಕ್ಕೆ ಒಂದಿಷ್ಟು ಗೊಬ್ಬರ ಹಾಕಿ ಅರಳು, ಅಲಸಂದೆ, ತೊಗರಿ
ಹಾಂ ಸರಿ. ಹಾಂ
ಇವು ಮೂರನ್ನು ಹಾಕ್ತಿದ್ರು. ಆಮೇಲೆ ಒಂದ್ ಸ್ವಲ್ಪ ದಿನ ಒಂದೆರಡು ತಿಂಗಳಾದ್ಮೇಲೆ ಅದು ಕುಳುಮೆ ಮಾಡಿ ಉರುಳಿ ತೊಳಿತಿದ್ರು. ಆ ಜಾಗಕ್ಕೆ ನೀವು ಮುಂದಿನ ವರ್ಷಕ್ಕೆ ರಾಗಿ ಹಾಕಿದ್ರೆ ಈಗಲೂ ಐವತ್ತರಿಂದ ಅರವತ್ತು ಪರ್ಸೆಂಟ್ ಗೊಬ್ಬರ ಬೇಕಾಗಿಲ್ಲ. ಅಂದ್ರೆ ಹಸಿರು ಕ್ರಾಂತಿಯ ನಂತರ ನಾವು ಯಾವಾಗ ಅನುಭವ ಆಧಾರಿತ ನಮ್ಮ ಅಪ್ತಿರ್ ತಾತಿರ್ ಬಿಟ್ಬಿಟ್ಟು ಅವ್ರ ಮಾತು ಕೇಳಕ್ ಶುರು ಆದ್ಮೇಲೆ ಏಕ ಬೆಳೆ ಪದ್ಧತಿಗೆ ಹೋದವು. ಏಕ ಬೆಳೆ ಪದ್ಧತಿ ಮನುಷ್ಯನ, ರೈತನ ಜೇಬಿಗೂ ಮಾರಕ, ಭೂಮಿಗೂ ಮಾರಕ. ಈಗ ಎಲ್ಲಿದ್ದೀವಿ? ರಾಗಿ ಹಾಕ್ತೀವ, ರಾಗಿ ಹೊಲ ಅದು ಪ್ರತಿ ವರ್ಷ ರಾಗಿ ಹಾಕ್ತಿವಿ.
ಅದೇ ಗದ್ದೆ.
ಗದ್ದೆ ಮಾಡ್ತೀವ, ಪ್ರತಿ ವರ್ಷ ಗದ್ದೆ ಮಾಡ್ತೀವಿ.
ಅದು ಎರಡು ಮಾಡ್ತೀವಿ, ಬೇಸಿಗೆಗೊಂದು ಮಳೆಗಾಲಕ್ಕೊಂದು.
ಅಡಿಕೆ ಗಿಡ ಮಾಡ್ತೀವ, ಅಡಿಕೆ ತೋಟ ಮಾಡ್ತೀವಿ. ತೆಂಗಿನ ತೋಟ ಮಾಡ್ತೀವ, ತೆಂಗಿನ ತೋಟ ಮಾಡ್ತೀವಿ. ಮಾವಿನ ತೋಟ ಮಾಡ್ತೀವ, ಮಾವಿನ ತೋಟ ಮಾಡ್ತೀವಿ. ನಾವ್ ಏನ್ ಮಾಡ್ತೀವಿ, ಏಕ ಬೆಳೆ ಪದ್ಧತಿಗೆ ನಾವು ಬಂದಿದೀವಿ. ಇದು ರೈತನಿಗೆ ಮಾರಕ. ಈಗ ಇವತ್ತಿನ ಸಿಚುಯೇಷನ್ ಏನಂದ್ರೆ, ಅಡಿಕೆ ಎಲ್ಲವನ್ನ ತೆಗೆದು ಅಡಿಕೆ ಮಾವು ತೆಗಿತೀವಿ, ಹಲಸು ತೆಗಿತೀವಿ, ಹುಣಸೆ ತೆಗಿತೀವಿ, ಎಲ್ಲದನ್ನ ತೆಗೆದು ಇವತ್ತು ಅಡಿಕೆಗೆ ಹೋಗ್ತಾ ಇದ್ದೀವಿ.
ಎಲ್ಲ ತೆಗೆದ್ಬಿಟ್ಟು ಬರ್ರಿ.
ಅಡಿಕೆ ಕೈ ಕೊಟ್ರೆ ಏನು? ನಿಮ್ಗೊಂದು ಉದಾಹರಣೆ ಏನಂತಂದ್ರೆ, ಈಗ ಮಲೆನಾಡು ಭಾಗ, ಮಲೆನಾಡು ಭಾಗ ಏನು ತಿಪ್ಟೂರಿಂದ ಶುರು ಮಾಡ್ಕೊಳ್ಳಿ, ಅವರು ತೆಂಗು ಪ್ರಧಾನ ಬೆಳೆ, ತೆಂಗು ಬಿಟ್ಟು ಅವ್ರೇನು ಮಾಡ್ಲಿಲ್ಲ. ತುಂಬಾ ಚೆನ್ನಾಗಿದ್ರು ತಲತಲಾಂತರದಿಂದ, ಕಲ್ಪತರು ನಾಡು ಅಂತ ಫೇಮಸ್ ಆಗೈತಿ. ನೀರಿನ ಕೊರತೆ ಆದ್ಮೇಲೆ ತೆಂಗು ರೋಗಕ್ಕೆ ತುತ್ತಾದ್ಮೇಲೆ ತೆಂಗು.